ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾದರೂ ಆಸೆ ಕನಸು ಇರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಇರ್ಬೋದು, ಅದು ಕೋರ್ಟಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಮದುವೆಯ ಬಗ್ಗೆ ಇರ್ಬೋದು, ಅಥವಾ ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಆಗ್ತಾ ಇರ್ಬೋದು, ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ನೀವು ಅಂದ್ಕೊಳ್ತಾ ಇರ್ಬೋದು, ಅಥವಾ ನಿಮಗೆ ಇರುವಂತಹ ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ನಾನು ಬಯಸಿದ ವ್ಯಕ್ತಿಯ ಜೊತೆ ಏನಾದರೂ ಮದುವೆ ಆಗುತ್ತಾ, ನಮ್ಮ ಮಕ್ಕಳಿಗೆ ಒಳ್ಳೆಯ ಜಾಬ್ ಸಿಗುತ್ತಾ ಅನ್ನೋದು ಇರ್ಬೋದು, ಅಥವಾ ಇವಾಗ ನನಗೆ ಮಕ್ಕಳಾಗಿಲ್ಲ, ನನಗೆ ಒಂದು ಸಂತಾನ ಭಾಗ್ಯ ಆಗುತ್ತಾ ಅನ್ನೋದಿರ್ಬೋದು. ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಅದು ನಿಮಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ನಿಮ್ಮವರಿಗೆ, ನೀವು ಇಷ್ಟ ಮಾಡುವಂತಹ ನಿಮ್ಮ ವ್ಯಕ್ತಿಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಪ್ರೇಮಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರಿಗೆ ರಿಲೇಟೆಡ್ ಇರ್ಬೋದು, ಅಥವಾ ನಿಮ್ಮ ಮನೆಯವರಿಗೆ, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ನಿಮ್ಮದು ಏನೇ ಒಂದು ಕ್ವಶನ್ ಇರ್ಬೋದು, ಮಕ್ಕಳಿಗೋಸ್ಕರ ಅಥವಾ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಸೊ ಅವರಿಗೋಸ್ಕರ ನೀವು ಕ್ವಶನ್ ಕೇಳ್ಬೋದು, ಅಥವಾ ನಿಮಗೋಸ್ಕರನೇ ಕೇಳ್ಬೋದು. ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಅಥವಾ ಏನೋ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಅದು ಕ್ಲಿಯರ್ ಆಗುತ್ತಾ, ಸೊ ಅದರ ಮೇಲೆ ಇರ್ಬೋದು. ನಮ್ಮದು ಬಿಸ್ನೆಸ್ ಚೆನ್ನಾಗಿ ಆಗುತ್ತಾ, ನಾನು ಅಂದ್ಕೊಂಡ ಲೆವೆಲ್ಗೆ ನಾನು ಬೆಳಿತೇನಾ, ಸೊ ಏನೇ ಒಂದು ಕ್ವಶನ್ ಇರ್ಬೋದು ನಿಮ್ಮದು. ನೋಡುವ, ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನೋಡಿ, ನೀವು ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಯಾವುದೇ ಎರಡು ಪ್ರಶ್ನೆ, ಮೊದಲಿಗೆ ಪ್ರಶ್ನೆಯನ್ನು ಬರ್ಕೊಳ್ಳಿ. ಏನಕ್ಕಂದರೆ ಇವಾಗ ನೀವೇನೋ ಒಂದು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ ಹೇಳ್ತೀರ, ಮತ್ತು ನೀವು ಬೇರೆ ಯಾವುದೋ ಇನ್ನೊಂದು ಕೇಳ್ತೀರಾ. ಸೊ ಮನಸ್ಸು ಚಂಚಲ ಆಗುತ್ತೆ. ಫಸ್ಟಿಗೆ ಮನಸ್ಸು ಚಂಚಲ ಆದರೆ ಸ್ಟಾರ್ಟಿಂಗಲ್ಲೇ, ಸೊ ಅದು ನಿಮಗೆ ಮತ್ತೆ ಕೂಡ ಮನಸ್ಸಿನಲ್ಲಿ ಒಂದು ಕಲವಲ, ಅಯ್ಯೋ ನಾನು ಏನೋ ಒಂದು ಕೇಳಬೇಕು ಅಂತ ಇದ್ದೆ, ಇದನ್ನು ಕೇಳಿಬಿಟ್ನಾ, ಸೊ ಏನಕ್ಕೆ ಹಿಂಗಾಯಿತು, ಅದರ ಬಗ್ಗೆನೇ ನೋಡಿ. ನನ್ನ ಅಂದರೆ ಕ್ಲೈಂಟ್ಸ್ ಎಲ್ಲ ಕೆಲವೊಂದು ಸಲ ಬಂದಾಗ ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಕೆಲವೊಂದು ಕ್ವಶನ್ ಕೂಡ ಹಾಗೇನೆ. ಸೊ ಏನೋ ಕೇಳಬೇಕು ಅಂತ ಹೇಳ್ತಾರೆ ಅವರು, ಏನೋ ಕೇಳಿಬಿಡ್ತಾರೆ, ಮತ್ತು ಲಾಸ್ಟ್ ಹೇಳ್ತಾರೆ ಇಲ್ಲ ಅಕ್ಕ ನಾನು ಇದು ಕೇಳಬೇಕು ಅಂತ ಇದ್ದೆ, ಸೊ ಏನಕ್ಕೆ ಹಾಗಾಯಿತು ಅಂತ ಗೊತ್ತಿಲ್ಲ ನೋಡಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಸೊ ಒಂದು ಪೇಪರ್ ಪೆನ್ ಇಟ್ಕೊಳ್ಳಿ, ನಿಮ್ದು ಏನು ಆಸೆ ಕೋರಿಕೆ ಉಂಟು, ಎರಡು ಆಸೆ ಕೋರಿಕೆಯನ್ನು ಕೇಳ್ಕೊಳ್ಬೋದು. ಸೊ ಅಥವಾ ಸಮಸ್ಯೆಯನ್ನು ಇಟ್ಕೊಂಡು ಅದು ಪರಿಹಾರ ಆಗುತ್ತಾ, ಏನು ಮಾಡಬೇಕು ಅದು ಆಗಿರ್ಬೋದು. ಸೊ ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಮೊದಲನೇ ಪ್ರಶ್ನೆ ಕೇಳ್ಕೊಳ್ಳಿ, ಆನಂತರ ಎರಡನೇ ಪ್ರಶ್ನೆ. ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡ ನಂತರ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿದ ನಂತರ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಆಕರ್ಷಣೆ ಆಗುತ್ತೆ, ಕೇಸರಿ ಬಣ್ಣದ ಹೂ ಆಕರ್ಷಣೆ ಆಗುತ್ತಾ ಅಥವಾ ಗುಲಾಬಿ ಬಣ್ಣದ ಹೂ ಆಕರ್ಷಣೆ ಆಗುತ್ತಾ ನೋಡಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಆಯ್ಕೆ ಮಾಡ್ಕೊಳ್ಬೇಡಿ. ಅದನ್ನು ನಿಮ್ಮ ಮೊದಲನೇ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಳಿ. ಆನಂತರ ಎರಡನೇ ಪ್ರಶ್ನೆಗೆ ಎರಡನೇ ಹೂವು ಉಳಿದಿದೆಯಲ್ಲ, ಅದನ್ನು ಕೇಳ್ಕೊಳ್ಳಿ. ಎರಡೂ ಪ್ರಶ್ನೆಗೂ ಸೇಮ್ ಹೂವನ್ನು ಆಯ್ಕೆ ಮಾಡ್ಕೊಳ್ಬಾರ್ದು, ಹಾಗೇನೆ ಎರಡೂ ಹೂವಿಗೂ ಸೇಮ್ ಕ್ವಶನನ್ನು ರಿಲೇಟೆಡ್ ಮಾಡಿ ಕೇಳಬಾರ್ದು, ಬೇರೆ ಬೇರೆ ಆಗಿರಬೇಕು ಪ್ರಶ್ನೆ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೈವ ದೇವರು ಯಾರಿದ್ದಾರೆ, ನಾನು ಯಾವಾಗಲೂ ನನ್ನ ಆರಾಧ್ಯ ದೈವ ಕೊರಗಜ್ಜ ಹಾಗೂ ಮಹಾದೇವ ಹಾಗೆಯೇ ಕಾಲಭೈರವರನ್ನು ನೆನೆಸ್ಬಿಟ್ಟು ನಾನು ಮಾಡೋದು. ಕೆಲವೊಂದು ವಿಷಯಗಳು ಸೂಕ್ಷ್ಮ ಸಂಗತಿ ಇದ್ದಾಗ ನಾನು ಇದನ್ನು ಮಾಡ್ತೇನೆ. ಸೊ ಹಾಗಾಗಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನೀವು ಕೇಳ್ಕೊಳ್ಳಿ ಪ್ರಶ್ನೆಯನ್ನು. ಆನಂತರ ಎರಡು ಹೂಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಆರೆಂಜ್ ಕೇಸರಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡ್ಕೊಳ್ಳಿ, ನಿಮ್ಮ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೋಡುವ ಏನು ಉತ್ತರ ಬರುತ್ತೆ, ಏನು ಮತ್ತೆ ಅದು ಆಗುತ್ತಾ ಇಲ್ವಾ, ಸೊ ಆಗೋದಾದರೆ ಯಾವಾಗ ಆಗುತ್ತೆ, ಏನು ನೀವಿಲ್ಲಿ ನಿಮ್ಮಲ್ಲಿ ಏನು ಒಂದು ಅಂದರೆ ಆಗಬೇಕು ಅಂದರೆ ಏನು ಮಾಡಬೇಕು, ಆಗಲ್ಲ ಅಂದರೆ ಏನಕ್ಕೆ, ಆಗೋ ಥರ ಮಾಡಬೇಕು ಅಂದರೆ ಏನು ಮಾಡಬೇಕು ನೋಡುವ. ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. Please
Please.
ನೋಡಿ, ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದುಬಿಟ್ಟು ಇಲ್ಲಿ ನೋ ಅಂತ ಬಂದಿದೆ. ಕ್ಲಿಯರ್ ಕಟ್ಟಾಗಿ ಇದು ನೋ ಅಂತ ಬಂದಿದೆ. ಏನಕ್ಕೆ ನೋ ಅಂತ ಬಂದಿದೆ? ಸೊ ನೋ ಅಂತ ಬಂದರೆ ಇದು ಆಗಲ್ವಾ ನಿಮ್ಮ ಪ್ರಶ್ನೆ? ಇವಾಗ ನಾನು ತುಂಬ ಆಸೆಯಿಂದ ಈ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೇನೆ ಅಂದರೆ ನೋ ಬಂತಲ್ಲ ಅಂತ ನೀವು ಹೇಳ್ಬೋದು. ಸೊ ಎಟ್ ಪ್ರೆಸೆಂಟ್ ಮೂಮೆಂಟಿಗೆ ಇದು ನೋ, ಬಟ್ ಫ್ಯೂಚರಲ್ಲಿ ಎಸ್ ಆಗುತ್ತೆ. ಇದು ಇವಾಗ ಏನಕ್ಕೆ ಅಂದರೆ ಕೆಲವೊಂದು ಅಡೆತಡೆಗಳುಂಟು ಇಲ್ಲಿ. ಇವಾಗ ನಿಮಗೆ ಅದು ಆಗೋದಕ್ಕಿಂತ ನೆಕ್ಸ್ಟು ಅದು ಫ್ಯೂಚರಲ್ಲಿ ಆಗೋದ್ರಿಂದ ಇದರಿಂದ ನಿಮಗೆ ತುಂಬಾ ಲಾಭ ಉಂಟು. ನೋಡಿ, ಆತುರಕ್ಕೆ ಯಾವತ್ತೂ ನೀವು ನಿರ್ಧಾರವನ್ನು ತಗೊಳ್ಬಾರ್ದು, ತಾಳ್ಮೆ ಇರಬೇಕು ಇಲ್ಲಿ. ತಾಳ್ಮೆ ಅನ್ನೋದು ತುಂಬ ಮುಖ್ಯ, ವೇಟಿಂಗ್ ಎನರ್ಜಿ ಕೂಡ ತುಂಬ ಮುಖ್ಯ. ಹರಿಬರಿಯಲ್ಲಿ ನೀವು ಒಂದು ಡಿಸಿಷನನ್ನು ತಗೊಂಡ್ರೆ, ಯಾರೋ ಏನೋ ಹೇಳಿದ್ರು, ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಅಥವಾ ನಿಮ್ಮ ಸಂಬಂಧದ ಬಗ್ಗೆ ಇರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಪ್ರೈವೇಟ್ ಜಾಬ್ ಬಗ್ಗೆ ಇರ್ಬೋದು. ಯಾರೋ ಒಂದು ಬಂದು ಹೇಳಿದರು ಆಗುತ್ತೆ ಅಂತ, ಸೊ ಅವರಿಗೆ ಹಣ ಕೊಟ್ಬಿಟ್ಟು ಅಲ್ಲೇನೋ ಸಮಸ್ಯೆ ಆಗೋದು, ಅಥವಾ ಬಿಸ್ನೆಸ್ಗೆ ಅವರು ಅಲ್ಲಿ ಬಿಸ್ನೆಸ್ಸಲ್ಲಿ ಕ್ಲಿಕ್ ಆದರು ನಾನು ಇದನ್ನು ಮಾಡ್ತೇನೆ, ನಾನು ಸಕ್ಸಸ್ ಆಗ್ತೇನೆ ಅಂತ ಆ ಥರ ಅಲ್ಲ. ಇಲ್ಲಿ ಕಾಯಬೇಕು, ನೀವು ವೇಟ್ ಮಾಡಬೇಕು. ಇಲ್ಲಿ ಇವಾಗ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟಾ ಇಲ್ಲ, ನನಗೆ 1 ಮಂತಲ್ಲಿ ಇದು ಕ್ಲಿಯರ್ ಆಗಬೇಕು ಹೆಂಗಾದರೂ. ಸೊ ಆ ಥರದ ನಿರ್ಧಾರಗಳು ಬೇಡ, ಅದರಿಂದ ನಿಮಗೇನೆ ಸಮಸ್ಯೆ ಉಂಟಾಗುತ್ತೆ. ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಏನೇ ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಇದರಿಂದ ನಿಮಗೇನೆ ಸಮಸ್ಯೆ. ಸೊ ಹಾಗಾಗಿ ಪ್ರೆಸೆಂಟ್ ಮೂಮೆಂಟಲ್ಲಿ ತಾಳ್ಮೆ ಮುಖ್ಯ, ಆತುರದ ನಿರ್ಧಾರಗಳು ಬೇಡ. ಬೇಡದ ನಿರ್ಧಾರ ಅಂದರೆ ಬೇಡದ ಅವರ ಮಾತನ್ನು ಕೇಳುವುದು ಕೂಡ ಬೇಡ. ಇಲ್ಲಿ ನಿಮಗೆ ಏನು ಮನಸ್ಸಿಗೆ ಬರುತ್ತೆ ಅದರ ಮೇಲೆ ಫೋಕಸ್ ಮಾಡಿ. ಇಲ್ಲಿ ನೋಡಿ, ಮತ್ತೊಂದು ಏನಂದರೆ ಇವಾಗ ನಿಮಗೆ ಇಲ್ಲಿ ಒಂದು ಮಾರ್ಗದರ್ಶನ ಅನ್ನೋದು ಸಿಗುತ್ತೆ, ಯಾವ ಕಡೆ ಹೋಗಬೇಕು, ಏನು ಮಾಡಬೇಕು ಅಂತ. ಅದಕ್ಕೋಸ್ಕರ ನೀವು ನಂಬಿಕೆಯನ್ನು ಕಳ್ಕೊಳ್ಬಾರ್ದು. ನಿಮ್ಮಲ್ಲಿ ಏನು ಶಕ್ತಿ ಉಂಟು, ಏನು ನಿಮ್ಮಲ್ಲಿ ಒಳ್ಳೆಯತನ ಉಂಟು, ಸೊ ಅದರ ಮೇಲೆ ಫೋಕಸ್ ಮಾಡಿ. ಸೊ ಎನರ್ಜಿ ಅನ್ನೋದು ಯಾವತ್ತೂ ನಿಮಗೆ ಮೋಸ ಮಾಡಲ್ಲ. ಇಲ್ಲಿ ನಿಮಗೆ ಗೊಂದಲ ಇರ್ಬೋದು, ಕಷ್ಟ ಆಗ್ತಾ ಉಂಟು, ನನಗೆ ಅರ್ಥ ಆಗುತ್ತೆ. ಇಲ್ಲಿ ಇದೊಂದು ಕ್ವಶನ್ ಕೇಳಿದ್ದೀರಲ್ಲ, ತುಂಬ ಕಷ್ಟ ಉಂಟು ನಿಮ್ಮ ಲೈಫಲ್ಲಿ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಗೊಂದಲಗಳಲ್ಲಿ ಲೈಫು ಮುಳುಗೋಗಿದ ಥರ ಆಗಿದೆ, ಸಿಚುವೇಶನ್ ಸರಿ ಇಲ್ಲ, ಯಾರು ಕೂಡ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಎಲ್ಲ ಕಡೆಯಿಂದ ನಿಮಗೆ ಸ್ಟಕ್ ಎನರ್ಜಿ ಉಂಟು, ಹೌದಲ್ವಾ ಹೇಳಿ? ಸೊ ಹಾಗಾಗಿ ಇಲ್ಲಿ ಒಂದು ದಾರಿ ಕಾಣಿಸುತ್ತೆ. ಬಟ್ ಇವಾಗ ಸ್ವಲ್ಪ ನೀವು ಸೈಲೆಂಟ್ ಆಗಿರಿ, ತಾಳ್ಮೆಯಿಂದ ಇರಿ. ಇಲ್ಲಿ ನಿಮಗೆ ಒಂದು ಹಂತದಲ್ಲಿ ಹೆಲ್ಪಿಗೆ ಅಂತ ಯೂನಿವರ್ಸ್ ಕಡೆಯಿಂದ, ನಿಮ್ಮ ಇಷ್ಟ ದೇವರ ಕಡೆಯಿಂದ ಒಬ್ಬರು ಬರ್ತಾರೆ. ಸೊ ಎಲ್ಲನೂ ನೀವು ಅಂದ್ಕೊಂಡ ಥರ ಆಗುತ್ತೆ. ನಂಬಿಕೆಯನ್ನು ಕಳ್ಕೊಳ್ಬೇಡಿ, ನಂಬಿಕೆಯಿಂದ ಇರಿ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಗುಲಾಬಿ ಬಣ್ಣದ ಪಿಂಕ್ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳಿದ್ದೀರಾ, ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳಿ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥಿಸಿ, ಪ್ರಶ್ನೆಯ ಮೇಲೆ ಫೋಕಸ್ ಮಾಡಿ. ಏನು ಪ್ರಶ್ನೆ ಉಂಟು ಮನಸ್ಸಿನಲ್ಲಿ ಅದರ ಮೇಲೆ ಫೋಕಸ್ ಮಾಡಿ. Please,
Please,
ಈ ಪ್ರಶ್ನೆಗೆ ನೋಡಿ, ಯಾರೆಲ್ಲ ಎರಡನೇ ಪ್ರಶ್ನೆ ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಗೆ ಉತ್ತರ ಬಂದುಬಿಟ್ಟು ಕ್ಲಿಯರ್ ಕಟ್ಟಾಗಿ ಮೇ ಬಿ ಅಂತ ಬಂದಿದೆ. ಮೇ ಬಿ ಅಂದರೆ ನೀವು ಅಂದ್ಕೊಂಡಿದ್ದು ಆಗಲೂಬಹುದು, ಆಗದಿರಲೂಬಹುದು, ಆಗುವುದು ನಿಮಗೆ ಬಿಟ್ಟದ್ದು, 50-50. ಸೊ ನೆಗೆಟಿವ್ ಶೇಡಲ್ಲಿದ್ದೀರಾ, ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದೀರಾ. ಏನಕ್ಕೆ ನೀವೇನು ಪ್ರಶ್ನೆ ಕೇಳಿದ್ದೀರಾ ಅದರಲ್ಲಿ ನಿಮಗೇನೆ ಗೊಂದಲ ಉಂಟಲ್ಲ, ಏನಕ್ಕೆ ಆ ಥರ ಅಂದ್ಕೊಳ್ತಾ ಇದ್ದೀರಾ? ಸೊ ನಿಮಗೇನೆ ನಿಮ್ಮ ಮೇಲೆ ಡೌಟ್ ಬರ್ತಾ ಉಂಟು. ಮತ್ತು ನೋಡಿ, ನಿಮಗೆ ಇಲ್ಲಿ ಒಂದು ರೀತಿಯಲ್ಲಿ ಇದು ಕೆಲವರು ರಿಲೇಷನ್ಶಿಪ್ ಬಗ್ಗೆ ಕೇಳಿದ್ದೀರಾ, ಕೆಲವರು ಕೋರ್ಟಿನಲ್ಲಿರುವಂಥ ಕೇಸ್ ಬಗ್ಗೆ, ಅಥವಾ ಮನೆ ಕಟ್ಟೇನ ನನ್ನಿಂದ ಆಗುತ್ತಾ. ಇಲ್ಲಿ ನೀವು ಪಾಸಿಟಿವ್ ಆಗಿರಬೇಕು. ಬೇರೆ ಆಲೋಚನೆಗಳ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಭಯ ಬೇಡ, ಇಲ್ಲಿ ತುಂಬ ನೀವು ಭಯ ಪಡ್ತಾ ಇದ್ದೀರಾ, ಅಥವಾ ಏನೋ ಒಂದು ಹೆದರಿಕೆ ಅನ್ನೋದು ನಿಮ್ಮನ್ನು ಕಾಡ್ತಾ ಉಂಟು. ಒಮ್ಮೆ ನಿಮ್ಮ ಮನಸ್ಸು ಎಸ್ ಅಂತ ಹೇಳುತ್ತೆ, ಇನ್ನೊಮ್ಮೆ ಬೇಡ ನೋ ಅಂತ ಹೇಳುತ್ತೆ. ಏನಕ್ಕೆ ಈ ಥರ ಆಗ್ತಾ ಉಂಟು? ಕ್ಲಿಯರ್ ಆಗಿ ನಿಮಗೆ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಇದು ನಿಮ್ಮ ಮಾಡುವಂತಹ ಬಿಸ್ನೆಸ್ಸಲ್ಲಿ ಇರ್ಬೋದು, ಅಥವಾ ನೀವು ಪ್ರೀತಿ ಮಾಡುವ ವಿಷಯದಲ್ಲಿ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಅಥವಾ ಒಂದು ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀರಾ, ಅಲ್ಲಿ ಕೂಡ ನಿಮಗೆ ಏನೋ ದ್ವಂದ್ವ ಪರಿಸ್ಥಿತಿ, ದ್ವಂದ್ವ ಮನಸ್ಸು, ಏನು ಮಾಡಬೇಕು ಅಂತ ನಿಮಗೆ ಆಗ್ತಾ ಇಲ್ಲ. ಜಾಬಲ್ಲಿ ಕೂಡ ಇದ್ದೀರಾ, ಬಟ್ ಜಾಬ್ ಬಿಟ್ಟು ಬಿಸ್ನೆಸ್ ಮಾಡಬೇಕಾ, ಅಥವಾ ಬಿಸ್ನೆಸ್ಸಲ್ಲಿರುವವರು ಜಾಬ್ಗೆ ಹೋಗಬೇಕಾ? ಸೊ ಆ ಥರ ಇಲ್ಲಿ ಆಯ್ಕೆ ಅನ್ನೋದು ನಿಮ್ಮ ಕೈಯಲ್ಲೇ ಉಂಟು. ನಿಮಗೆ ದೈವದೇವರದ ಅನುಗ್ರಹ ಸಂಪೂರ್ಣವಾಗಿ ಇಲ್ಲಿ ಕಾಣ್ತಾ ಉಂಟು, ಸಂಪೂರ್ಣವಾಗಿ ಅನುಗ್ರಹ ಉಂಟು. ಆದರೆ ಇಲ್ಲಿ ಕೆಲವೊಂದು ಸಲ ನೀವು ನೆಗೆಟಿವ್ ಎನರ್ಜಿಗೆ ಹೋಗ್ತೀರಾ. ಪ್ರಾರ್ಥನೆ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು. ಇಲ್ಲಿ ನೀವು ಸ್ವಲ್ಪ ನ್ಯಾಚರಲ್ಲಿ, ಅಂದರೆ ಪ್ರಕೃತಿಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಪಾಸಿಟಿವ್ ಆಗಿರಬೇಕು. ಯಾವುದೇ ಒಂದು ಕಾರಣಕ್ಕೂ ನೆಗೆಟಿವ್ ಶೇಡನ್ನು ನೀವು ಆಕರ್ಷಣೆ ಮಾಡ್ಕೊಳ್ಬಾರ್ದು. ಸೊ ಆವಾಗ ಆಗೋದು ಕೂಡ ಆಗಲ್ಲ. ತುಂಬ ವರಿ ಮಾಡ್ತಾ ಇದ್ದೀರಾ, ತುಂಬ ಈಗ ಸಿಚುವೇಶನ್ ಕರೆಕ್ಟಾಗಿಲ್ಲ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಿಲ್ಲಿ. ಸೊ ಎಂದು ಅಂದರೆ ಪ್ರಾರ್ಥನೆ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಇಟ್ಕೊಳ್ಬೇಕಿಲ್ಲಿ. ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಬೇಕು. ಬೇರೆಯವರನ್ನು ಪ್ರೀತಿಸ್ತೀರಿ ಹೌದು, ಎಲ್ಲನೂ ಓಕೆ, ಬಟ್ ನಿಮ್ಮನ್ನು ನೀವು ಎಷ್ಟು ಪ್ರೀತಿಸ್ತೀರಾ, ನಿಮ್ಮ ಬಗ್ಗೆ ನೀವು ಎಷ್ಟು ಕೇರ್ ಮಾಡ್ತೀರಾ, ಸೊ ಅದು ಕೂಡ ಮೇಯ್ನ್ ಅಲ್ವಾ ಇಲ್ಲಿ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗಬೇಕು. ಅತಿಯಾಗಿ ಕೋಪ ಮಾಡ್ಕೊಳ್ತೀರಾ, ನಿಮ್ಮ ಸಂಯಮವನ್ನು ಕಳ್ಕೊಳ್ತೀರಾ ಕೆಲವೊಮ್ಮೆ, ಏನು ಹೇಳ್ತೀರಾ ಇದ್ರ ಬಗ್ಗೆ? ತಾಳ್ಮೆಯಿಂದ ಇರಬೇಕು, ಎಲ್ಲನೂ ನಿಮ್ಮ ಕೈಯಲ್ಲಿಂಟು. ನೀವು ಯಾವಾಗ ಕೂಲಾಗಿ ನಿರ್ಧಾರವನ್ನು ತಗೊಳ್ತೀರಾ ಒಂದು ಶಾಂತವಾದ ಮನಸ್ಥಿತಿಯಿಂದ, ಆವಾಗ ಎಲ್ಲನೂ ಸರಿಯಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ನೀವು ಕಣ್ಣೀರು ಹಾಕೋದು ಅಥವಾ ಏನು ಮಾಡಬೇಕು ಅಂತ ಗೊತ್ತಾಗದೆ ಏನೇನೋ ಆಲೋಚನೆ ಮಾಡೋದು, ತಪ್ಪು ಕಲ್ಪನೆಯನ್ನು ಮಾಡೋದು, ತಪ್ಪು ನಿರ್ಧಾರವನ್ನು ಮಾಡೋದು ಮಾಡಬೇಡಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಸಕಾರಾತ್ಮಕವಾಗಿರಿ, ಪಾಸಿಟಿವ್ ಆಗಿರಿ, ಖುಷಿ ಖುಷಿಯಾಗಿರಿ. ಯಾವುದಕ್ಕೂ ಕಣ್ಣೀರು ಹಾಕಬೇಡಿ, ಧೈರ್ಯವಾಗಿರಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನಿಮ್ಮ ಮನಸ್ಸು ಪಾಸಿಟಿವ್ ಆಗಿರಬೇಕು, ಸಕಾರಾತ್ಮಕವಾಗಿರಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮದೊಂದು ಬೆಂಬಲ, ಪ್ರೀತಿ, ಸಪೋರ್ಟ್ ಅನ್ನೋದು ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.